ನಮಸ್ಕಾರ ಎಲ್ರಿಗೂ, welcome back to Preethi's Cuisine Corner. ಇವತ್ತಿನ ವಿಡಿಯೋದಲ್ಲಿ tomatobath ಹೇಗೆ ಮಾಡೋದು ನೋಡೋಣ. ಈಗ ಬ್ಯಾಡಗಿ ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ಒಂದು ಹತ್ತು ನಿಮಿಷ ನೆನೆಸಿಡ್ತೀನಿ. ಅದು ನೆನೆಯೋಷ್ಟರಲ್ಲಿ tomatobath ಒಗ್ಗರಣೆ ಮಾಡ್ಕೊತೀನಿ. ಒಂದು ಪಾತ್ರೆಗೆ ಎಣ್ಣೆ, ತುಪ್ಪ ಹಾಕಿ ಅದು ಬಿಸಿ ಆದಮೇಲೆ ಪಲಾವ್ ಎಲೆಗಳನ್ನ ಹಾಗೂ ಪಲಾವ್ ಸಾಮಾನು ಯಾವ್ದ್ಯಾವ್ದು ಡಿಸ್ಕ್ರಿಪ್ಷನಲ್ಲಿ ಲಿಸ್ಟ್ ಮಾಡಿದ್ದೀನೋ ಅದೆಲ್ಲ ಹಾಕ್ತೀನಿ. ಅದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿ ಅರೋಮ ಎಲ್ಲ ಆಚೆ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಈಗ ಇದಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಫ್ರೈ ಆಗೋಷ್ಟರಲ್ಲಿ ಮಸಾಲೆ ರುಬ್ಕೊಂಡ್ಬಿಡೋಣ. ಬೆಳ್ಳುಳ್ಳಿ, ಶುಂಠಿ, ನೆನೆಸಿಟ್ಟಿರೋ ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೂ tomato ಹಾಕಿ ರುಬ್ಕೊಬೇಕು. ನಾನೀಗ ಈರುಳ್ಳಿ ಬೆಂದಿದೆ, ಇದಕ್ಕೆ ಅವರೆಕಾಳು ಹಾಕ್ಕೊತಿದ್ದೀನಿ. ಬಟಾಣಿ ಕೂಡ ಹಾಕ್ಕೊಬೋದು. ಒಂದೆರಡು ನಿಮಿಷ ಆಯಿಲಲ್ಲಿ ಫ್ರೈ ಮಾಡ್ಕೊಬೇಕು. ಆಮೇಲೆ ರುಬ್ಬಿರೋ ಮಸಾಲೆ ಹಾಕಿ ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ತಟ್ಟೆ ಮುಚ್ಚಿಡ್ತೀನಿ, ಯಾಕಂದರೆ ಎಲ್ಲ ಸಿಡಿಯುತ್ತೆ. ಇದು ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಅರ್ಶಿನದ ಪುಡಿ ಹಾಗೂ ಚಕ್ಕೆ ಲವಂಗ ಪುಡಿ ಇದು ಹಾಕಿ ಚೆನ್ನಾಗಿ ಮಸಾಲೆಯಲ್ಲಿ ಮಿಕ್ಸ್ ಮಾಡ್ತೀನಿ. ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋ tomato ಎರಡು ಹಾಕ್ತೀನಿ. ಆಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿರೋದನ್ನ ಹಾಕಿ ಒಂದು ಸಲ ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ನೋಡಿ, ಈ ಪಾತ್ರೆಯಲ್ಲಿ ನಾನು ಫುಲ್ಲು ಅಕ್ಕಿ ತೊಗೊಂಡು ಅರ್ಧ ಗಂಟೆ ನೆನೆಸಿಟ್ಟಿದ್ದೀನಿ. ಈಗ ಅಳತೆ ಎರಡರಷ್ಟು ನೀರು ಹಾಕ್ಬಿಟ್ಟು ತೊಳೆದಿಟ್ಟಿರೋ ಅಕ್ಕಿನ ಹಾಕಿ ಅದೇ ನೀರಲ್ಲಿ ಬೇಯಿಸ್ಕೊತೀನಿ. ಆಗಾಗ ತಿರುಗಿಸ್ಕೊಡ್ಬೇಕು, ತಳ ಹಿಡಿಬಾರ್ದಂತ ಕೆಳಗಡೆ ತವಾ ಇಟ್ಟಿದ್ದೀನಿ. ನೋಡಿ, tomatobath ರೆಡಿ ಆಯಿತು. Thanks for watching my video. Please subscribe to my channel.